ಒಕ್ಕಲಿಗರ ಸಮಾಜ ಯಾವತ್ತೂ ಕೂಡ ಸಮಾಜದ ಎಲ್ಲ ಜಾತಿ ಜನಾಂಗಗಳನ್ನು ಒಂದುಗೂಡಿಸ್ಕೊಂಡು ಊರುಗಳಲ್ಲಿ, ರಾಜ್ಯದಲ್ಲಿ ನಾಯಕತ್ವವನ್ನು ಬೆಳೆಸ್ಕೊಂಡು ಬಂದಿದೆ. ಇದೇ ನಮ್ಮ ಆಸ್ತಿ, ಇದೇ ನಮ್ಮ ಶಕ್ತಿ. ನಾವು ಎಲ್ಲರನ್ನ ಒಳಗೊಂಡಂತಹ ಸಮಾಜವನ್ನು ಕಟ್ತಕ್ಕಂಥವ್ರು. ಆದರೆ ಇವತ್ತು ಇಂತಹ ಸಮಾಜದ ನಾಯಕತ್ವವನ್ನು JDS ಕುಮಾರಸ್ವಾಮಿಯವರು ಹೋಗಿ ಸಮಾಜವನ್ನು ಒಡೆಯೋದನ್ನೇ ಉದ್ಯೋಗ ಮಾಡಿಕೊಂಡಿರೋ BJPಯವರ ಜೊತೆಗೆ ಕೈ ಜೋಡಿಸಿ ಒಡೆದು ಆಳುವ ತತ್ವವನ್ನು ನಮ್ಮ ರಾಜ್ಯದಲ್ಲಿ ಜಾರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇದು ಒಕ್ಕಲಿಗರ ಸಮಾಜದ ಇತಿಹಾಸಕ್ಕೆ ವಿರುದ್ಧವಾಗಿದೆ, ನಮ್ಮ ಸಂಸ್ಕೃತಿಗೆ ವಿರುದ್ಧವಾಗಿದೆ, ನಮ್ಮ ಇಂದಿನ ನಾಯಕತ್ವ ಭವಿಷ್ಯದ ನಾಯಕತ್ವಕ್ಕೆ ವಿರುದ್ಧವಾಗಿದೆ. ಒಕ್ಕಲಿಗರ ಸಮಾಜದ ನಾಯಕತ್ವ ಉಳಿಬೇಕು ಅಂದರೆ ನಾವು ಈ ಕೋಮುವಾದವನ್ನು ತಿರಸ್ಕಾರ ಮಾಡಿ ಸಮಾಜದ ಎಲ್ಲ ಜನಗಳನ್ನು ಒಂದುಗೂಡಿಸ್ಕೊಳ್ತಕ್ಕಂಥ ಜಾತ್ಯತೀತ ನಾಯಕತ್ವ ನಮ್ಮ ಸಮಾಜದ ಗುರುತು. ಅದನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ಈ JDS ಮತ್ತು BJPಯ ಕೋಮುವಾದ ತತ್ವವನ್ನು ತಿರಸ್ಕಾರ ಮಾಡಿ.